ಹಾಸನ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ವತಿಯಿಂದ ಇಫ್ತಾರ್ ಕೂಟ ಯಶಸ್ವಿಯಾಗಿ ನಡೆಯಿತು.
ಹಾಸನದ ಚನ್ನಪಟ್ಟಣ ಹೌಸಿಂಗ್ ಬೋರ್ಡ್ನಲ್ಲಿ ಹಾಸನ ಜಿಲ್ಲೆ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಮೊಹಮ್ಮದ್ ದಾವೂದ್ ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ಉಪಾಧ್ಯಕ್ಷ ಅಂಜದ್ ಖಾನ್ ರವರ ನಿವಾಸದ ಹತ್ತಿರದ ಮೈದಾನದಲ್ಲಿ ನಡೆಯಿತು.
ಹಾಸನ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ಇಫ್ತಾರ್ ಊಟಕೂಟ ಔತಣಕೂಟವನ್ನು ಏರ್ಪಡಿಸಿದ್ದರು. ಇದರಲ್ಲಿ ಭಾಗವಹಿಸಿದ್ದೇನೆ. ಎಲ್ಲರೂ ಸಹಭೋಜನದಲ್ಲಿ ಭಾಗವಹಿಸಿದ್ದಾರೆ. ಸಹಭೋಜನ ನಾವು ಒಂದಾಗಿದ್ದೇವೆ ಎಂಬುದ ಎಂಬುದನ್ನು ಸೂಚಿಸುತ್ತದೆ. ದೇವರು ಎಲ್ಲರನ್ನ ಒಂದಾಗಿ ಸೃಷ್ಟಿಸಿದರು. ಮನುಷ್ಯ ಯಾವುದೇ ಧರ್ಮೀಯನಾಗಿರಲಿ, ಆತ ದೇವರ ದೃಷ್ಟಿಯಲ್ಲಿ ಒಬ್ಬನೇ. ದೇವರು ಆತನನ್ನ ತಮ್ಮ ಸ್ವರೂಪದಲ್ಲಿ, ತಮ್ಮ ಹೋಲಿಕೆಯಲ್ಲಿ ಸೃಷ್ಟಿಸಿದ್ದಾರೆ. ಆ ಹೋಲಿಕೆಯಲ್ಲಿ ಇವರೆಲ್ಲರೂ ಎಲ್ಲರನ್ನ ಜೊತೆ ಸೇರಿಸುತ್ತಾ ಕ್ರೈಸ್ತ ಕ್ರೈಸ್ತರು, ಮುಸಲ್ಮಾನರು, ಹಿಂದೂ ಧರ್ಮೀಯರು ಹಾಗೂ ಎಲ್ಲ ಜಾತಿ ವರ್ಗದವರನ್ನ ಜೊತೆ ಸೇರಿಸಿ ಇಫ್ತಾರ್ ಕೂಟವನ್ನು ನಡೆಸಿ ಸಂತೋಷ.
ಸ್ನೇಹಿತರಾದ ದಾವೂದ್ ಅವರು ನಮ್ಮ ಮುಸ್ಲಿಂ ಬಾಂಧವರಿಗೆ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸಿದ್ದಾರೆ. ಈ ಪವಿತ್ರ ರಂಜಾನ್ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ನೋಕ್ಕೆ ಇಷ್ಟಪಡ್ತೀನಿ. ಎಷ್ಟನೇ ದಿವಸ ಉಪವಾಸ? ಇಂದಿಗೆ ಇಪ್ಪತ್ನಾಲ್ಕನೇ ಉಪವಾಸವನ್ನು ಮುಗಿಸಿ ಇನ್ನು ಐದು ದಿವಸ ಇದೆಯಲ್ಲ,
ಇನ್ನು ಐದು ಐದು ಆರು.
ಎಲ್ಲ ಮುಸ್ಲಿಂ ಮತ ಮುಸ್ಲಿಂ ಬಾಂಧವರಿಗೆ ಶುಭವಾಗಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟ. ನಮಸ್ತೆ.
ಮೊದಲನೇದಾಗಿ ಎಲ್ಲರಿಗೂ ಕೂಡ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ರಂಜಾನ್ ಹಬ್ಬದ ಇನ್ನೇನು ಮುಂದೆ ಮುಂದೆ ಬರ್ತಾ ಇರ್ತಕ್ಕಂಥ ಹಬ್ಬದ ಶುಭ ಸಂದರ್ಭದಲ್ಲಿ ನಮ್ಮ ಏನು ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮೊಹಮ್ಮದ್ ದಾವೂದ್ ರವರು, ಹಾಗೆ ಅವರ ಏನು ನಮ್ಮ ಅಮ್ಜದ್ ಭಾಯ್ರವರು, ನಮ್ಮ ವಾಸಿಂ ಭಾಯ್ರವರು, ನಮ್ಮ ಸಲ್ಮಾನ್ ಸಲ್ಮಾನ್ ಹೀಗೆ ಅವರ ಏನು ಅಲ್ಪ ನಮ್ಮ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಸಮಿತಿಯ ಏನ್ ಪದಾಧಿಕಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಒಟ್ಟಾಗಿ ಸೇರಿ ಒಂದು ಇಫ್ತಿಹಾರ್ ಕೂಟವನ್ನ ಸೌಹಾರ್ದಯುತವಾಗಿ ಇವತ್ತು ಹಾಸನದ ನಗರದಲ್ಲಿ ಏರ್ಪಾಡನ್ನ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮೆಲ್ಲ ಆಹ್ವಾನಿಸಿರ್ತಕ್ಕಂಥದ್ದು ಬಹಳ ಸಂತೋಷ.
ರಹಮತುಲ್ಲಾಹಿ ವಬರಕಾತು. ಇಂದಿನ ಸೌಹಾರ್ದತಾ ಇಫ್ತಿಯಾರ್ ಕೂಟಕ್ಕೆ ಎಲ್ಲರಿಗೂ ನಾವು ಇಲ್ಲಿ ಕರೆಸಿ ಅವರೆಲ್ಲ ಬಾಂಧವರು ಅಂದರೆ ಕೇವಲ ಮುಸಲ್ಮಾನರಿಗಂತ ಅಷ್ಟೇ ಅಲ್ಲ, ನಮ್ಮ ಹಿಂದೂ ಧರ್ಮೀಯರು, ನಮ್ಮ ಕ್ರಿಶ್ಚಿಯನ್ ಧರ್ಮೀಯರು ಎಲ್ಲರೂ ಸೇರಿ ನಾವು ಇಲ್ಲಿ ಇಫ್ತಿಯಾರ್ ಕೂಟಕ್ಕೆ ನಾವು ಇಲ್ಲಿ ಸೇರಿದ್ದೀವಿ. ಇಲ್ಲಿ ಸೇರಿರುವ ಎಲ್ಲ ಧರ್ಮೀಯರು ತನ್ನ ಮನಸ್ಸನ್ನು ಬಿಚ್ಚಿ ನಮ್ಮೊಂದಿಗೆ ಕೂತ್ಕೊಂಡು ಫಲಗಳನ್ನು ಸೇವಿಸಿ, ಶರ್ಬತ್ಗಳನ್ನು ಕುಡಿದು ನಮ್ಮೊಂದಿಗೆ ಆನಂದದಿಂದ ಇವತ್ತು ಇಫ್ತಿಯಾರ್ ಕೂಟದಲ್ಲಿ ಹಮ್ಮಿಕೊಂಡ್ರು. ನನಗೆ ಈ ದೇಶದಲ್ಲಿ ಇಷ್ಟೊಂದು ಸೌಹಾರ್ದತೆ ಇನ್ನೂ ಉಳಿದಿದೆಯಲ್ಲ ಅಂತ ಹೇಳ್ಬಿಟ್ಟು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇದೇ ಥರ ನಮ್ಮ ಭಾರತ ದೇಶದಲ್ಲಿ ಸೌಹಾರ್ದತೆ ಮುಂದುವರೆದ್ರೆ ಈ ನಮ್ಮ ದೇಶದಲ್ಲಿ ಯಾವುದೇ ತರಹದ ಕೋಮುಗಲಭೆಗಳು ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಬನ್ನಿ, ನಾವೆಲ್ಲರೂ ಸೇರಿ ಇದೇ ತರಹ ಪ್ರತಿ ವರ್ಷನೂ ಸೌಹಾರ್ದ ಕೂಟವನ್ನು ಹಮ್ಮಿಕೊಂಡು ನಾವು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಪವಿತ್ರ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ನಮ್ಮ ಹಾಸನ ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ನಮ್ಮ ಅಲ್ಪಸಂಖ್ಯಾತ ಸಹೋದರ ಬಾಂಧವರು ವಿಶೇಷವಾದಂತ ಒಂದು ಸೌಹಾರ್ದಯುತ ಇಫ್ತಿಯಾರ್ ಕೂಟವನ್ನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಆಯೋಜನೆ ಒಂದು ಸೌಹಾರ್ದತೆಗೆ ಸಾಕ್ಷಿಯಾಗಿದೆ ಅಂತೇಳಿ ಹೇಳ್ಬೋದು. ನಮ್ಮ ಹಿಂದೂ ಬಾಂಧವರೆಲ್ಲರನ್ನೂ ಕೂಡ ಆಹ್ವಾನ ಮಾಡಿರುವುದು ಇದು ಒಂದು ಅವರ ದೊಡ್ಡ ಗುಣವನ್ನ ತೋರಿಸುತ್ತೆ. ಈ ದೇಶದಲ್ಲಿ ಹಿಂದೂ, ಮುಸಲ್ಮಾನ, ಕ್ರಿಶ್ಚಿಯನ್ ನಾವೆಲ್ಲರೂ ಕೂಡ ಒಂದು ಅಂತ ಸಂದೇಶವನ್ನು ಇಟ್ಕೊಂಡು ಈ ಒಂದು ಇಫ್ತಿಯಾರ್ ಕೂಟಕ್ಕೆ ನಮ್ಮನ್ನು ಆಹ್ವಾನ ಮಾಡಿರೋದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ದೇಶ ಜಾತ್ಯತೀತ ದೇಶ. ಪ್ರತಿಯೊಂದು ಧರ್ಮಕ್ಕೂ ಪ್ರತಿಯೊಂದು ಜಾತಿಗೂ ಒಂದು ಸಮಾನವಾಗಿ ಬದುಕುವಂತ ಹಕ್ಕನ್ನ.
ಆ, ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಯುವ ನಾಯಕರಾದಂತ ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂತ ದಾವೂದ್ ರವರು ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಒಂದು ಇಫ್ತಾರ್ ಕೂಟವನ್ನು ಏರ್ಪಡಿಸಿದ್ದಾರೆ. ನಾನೊಬ್ಬ ಮುಖಂಡನಾಗಿ ಇದರಲ್ಲಿ ಭಾಗವಹಿಸೋದು ನನ್ನ ಕರ್ತವ್ಯ. ಎಲ್ಲ ನನ್ನ ಮುಸಲ್ಮಾನ್ ಬಾಂಧವರಿಗೆ ಒಳ್ಳೇದಾಗ್ಲಿ. ಆ ಅಲ್ಲಾ ಭಗವಂತ ಹೊಸ ಜೀವನವನ್ನ ಈ ಉಪವಾಸದಲ್ಲಿ ಕರುಣಿಸ್ಲಿ. ಎಲ್ಲರೂ ಕೂಡ ಸಹೋದರತ್ವದಿಂದ ನಾವೆಲ್ಲ ಅಣ್ತಂದಿರ್ತಾರ ಹಿಂದಿನಿಂದನೂ ಕೂಡ ಬಾಳಿ ಬದುಕ್ತಾ ಬರ್ತಾ ಇದ್ವಿ. ಹಿರಿಯರು ಹಾಕ್- ಹಾಕಿಕೊಟ್ಟ ಮಾರ್ಗದರ್ಶನ ನಾವೆಲ್ಲ ನಡೀತಾ ಇದ್ವಿ. ಮುಂದೆನೂ ಕೂಡ ನಾವೆಲ್ಲ ಅಣ್ತಂದಿರ್ತಾರ ನಡಿತೀವಿ. ಈ ಸಹೋದರತ್ವವನ್ನ ಉಳಿಸ್ಕೊಳ್ತೀವಿ, ಈ ಸಂಬಂಧವನ್ನ ಗಟ್ಟಿಗೊಳಿಸ್ತೀವಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದೀನಿ. ಎಲ್ರಿಗೂ ಕೂಡ ಒಳ್ಳೇದು.
ಶುಭಾಶಯಗಳು ಸರ್.
ಆ, ಎಲ್ರಿಗೂ ಕೂಡ ಈ ಮುಂದೆ ಬರ್ತಾ ಇರುವಂತ ಇನ್ನೇನು ಕೆಲವೇ ದಿನಗಳಿದೆ ಆ ನಮ್ಮ ಹಬ್ಬಕ್ಕೆ,
ಐದಾರು ದಿವಸ ಇದೆ.
ರಂಜಾನ್ ಹಬ್ಬದ.
ಆ, ರಂಜಾನ್ ಹಬ್ಬದ ಶುಭಾಶಯಗಳು ಎಲ್ಲ ಹಾಸನದ ನಾಗರಿಕರಿಗೆ. ಈ ಒಂದು ಹಬ್ಬ ಹೊಸತನವನ್ನ, ಹೊಸ ಹುರುಪನ್ನ, ಹೊಸ ಚೈತನ್ಯವನ್ನ, ಹೊಸ ಜೀವನವನ್ನ ಎಲ್ಲರಿಗೂ ಕಟ್ಕೊಡ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಶುರು.
ಆ, ಇವತ್ತಿನ ಇಫ್ತಿಯಾರ್ ಕೂಟಕ್ಕೆ ನಾವು ಇಲ್ಲಿ ನಮ್ಮ ಜಿಲ್ಲಾ ಮೈನಾರಿಟಿ ಅಧ್ಯಕ್ಷರಾದಂತಹ ದಾವೂದ್ ಅವರು, ಹಾಗೆ ಅಮ್ಜುದ್ ಭಾಯ್ ಅವರು, ಹಾಗೆ ಬೇರೆ ಆ, ಇನ್ನು ಮೈನಾರಿಟಿ ಬಂಧುಗಳೆಲ್ಲ ನಮ್ಗೆ ಆಹ್ವಾನಿಸಿದ್ದಾರೆ.
ರಂಜಿತ್.
ಆ ಒಂದು ಆಹ್ವಾನವನ್ನ ನಾವು ಸ್ವೀಕರಿಸಿ ಇವತ್ತು ಬಂದಿದ್ವಿ. ನಮ್ಗೆ ತುಂಬಾ ಖುಷಿ. ನಾವು ಬೆಳೆದಿದ್ದೇ ಹೆಚ್ಚು ಕಡಿಮೆ ಆ ಮುಸ್ಲಿಮರ ಜೊತೆ ಆಗಿರೋದ್ರಿಂದ ನನಗೇನು ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಪ್ರತಿ ರಂಜಾನ್ ಹಬ್ಬವನ್ನು ನಾವು ಕೂಡ ಅವ್ರ ಜೊತೆ ಸೇರ್ಕೊಂಡು ಆಚರಿಸ್ತೀವಿ. ಪ್ರತಿ ಬಕ್ರೀದ್ ಹಬ್ಬವನ್ನು ನಾವು ಸಹ ಆಚರಿಸ್ತೀವಿ. ಇವತ್ತಿನ ಒಂದು ಈ ಇಫ್ತಿಯಾರ್ ಕೂಟ ತುಂಬಾ ಖುಷಿ ತಂದಿದೆ. ಹಾಗೆ ನನ್ನ ಜೊತೆ ಆ ಮೈನಾರಿಟಿ ಉಪಾಧ್ಯಕ್ಷ ಆದಂತಹ ಸಾಯರ ಅವರಿದ್ದಾರೆ. ಹಾಗೆ ಬೇರೆ ಮೈನಾರಿಟಿಯ ಎಲ್ಲಾ ಸಹೋದರರು ಈ ಒಂದು ಇಫ್ತಿಯಾರ್ ಕೂಟಕ್ಕೆ ಬಂದಿದ್ದಾರೆ. ಹಾಗಾಗಿ ಈ ಒಂದು ಬೆಳವಣಿಗೆ ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗ್ಲಿ. ಇಲ್ಲಿ ಯಾವುದೇ ಒಂದು ಜಾತಿ ಧರ್ಮದ ಒಂದು ಅಡ್ಡಿ ಇಲ್ಲ, ಎಲ್ಲರನ್ನೂ ಆಹ್ವಾನ ಮಾಡಿದ್ದಾರೆ. ಎಲ್ಲಾ ಧರ್ಮೀಯರು ಸಹ ಈ ಒಂದು ಇಫ್ತಿಯಾರ್ ಕೂಟಕ್ಕೆ ಇವತ್ತು ಬಂದಿದ್ದಾರೆ. ಇದೊಂದು ಸಂತೋಷದ ಕೂಟ ಇವತ್ತು.
Thank you thank you.
ಆ, ಇವತ್ತು ಅಲ್ಪಸಂಖ್ಯಾ ಜಿಲ್ಲಾ ಅಲ್ಪಸಂಖ್ಯಾತ ಅಧ್ಯಕ್ಷರಾದ ಆ, ಮೊಹಮ್ಮದ್ ದಾವೂದ್ ರವರು ಒಂದು ಇಫ್ತಿಯಾರ್ ಕೂಟವನ್ನ ಆಯೋಜ- ಆಯೋಜನೆ ಮಾಡಿದ್ದಾರೆ. ಆ, ಈ ಇಫ್ತಿಯಾರ್ ಕೂಟ ಅಂತಂದ್ರೆ ಸೌಹಾರ್ದಯುತ ಇಫ್ತಿಯಾರ್ ಕೂಟ ಅಂತ. ಇಲ್ಲಿ ನನಗೆ ಈ ಮುಸ್ಲಿಮ್ಸ್ಗಿಂತ ಬೇರೆ ಧರ್ಮದವರೇ ಹೆಚ್ಚಾಗಿ ಕಾಣಿಸ್ತಾ ಇದ್ದಾರೆ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ. ತಾರಾ ಮೇಡಮ್ ಬಂದಿದ್ದಾರೆ. ಎಲ್ಲಾ ಕೆಲಸ ಬಿಟ್ಬಿಟ್ಟು ತಾರಾ ಮೇಡಮ್ ಬಂದಿದ್ದಾರೆ. ನಂಗ್ ಭಾರಿ ಖುಷಿ ಆಯ್ತು. ಎಲ್ಲರಿಗೂ ಕೂಡ ರಂಜಾನ್ ಆ, ರಂಜಾನ್ ಕರೀಮ್ನ ಆ, ಶುಭಾಶಯಗಳು. ಮತ್ತೆ ನೆಕ್ಸ್ಟ್ ಬರುವಂತಹ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟ.
ಹಾಸನ ಜಿಲ್ಲಾ ಅಲ್ಪಸಂಖ್ಯಾತರ ಆ, ಸಮಿತಿಯ ವತಿಯಿಂದ ಇಂದು ಹಮ್ಮಿಕೊಂಡಿದ್ದ ಇಫ್ತಿಯಾರ್ ಆ, ಸೌಹಾರ್ದ ಕೂಟದಲ್ಲಿ ನಾವೆಲ್ಲರೂ ಭಾಗವಹಿಸಿ ತುಂಬ ಸಂತೋಷಗೊಂಡಿದ್ದೇವೆ. ಯಾವುದೇ ಜಾತಿ, ಧರ್ಮ, ಭೇದ, ಮತವಿಲ್ಲದೆ ನಾವು ಒಂದಾಗಿರಬೇಕೆಂದು ಈ ಇಫ್ತಿಯಾರ್ ಕೂಟದ ಮೂಲಕ ನೀವು ಸಂದೇಶ ಕೊಡುತ್ತಿದ್ದೀರಾ. ಅದಕ್ಕೆ ನಾನು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಿದ್ದೇನೆ. ಹಾಗೆಯೇ ಆ, ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಆ, ಸಲ್ಲಿಸಿ, ನಿಮಗೆ ಭಗವಂತ ಅಲ್ಲಾನು ಒಳ್ಳೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಬದುಕನ್ನು ಕರುಣಿಸಲೆಂದು ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತೇವೆ. Thank you.
David ಅವರು.
ಇಂದು ಹಾಸನದಲ್ಲಿ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಇಫ್ತಿಯಾರ್ ಕೂಟ. ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಕೂಟದಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ದು. ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಮುಸಲ್ಮಾನರು ಆಚರಿಸುವಂತಹ, ಇಡೀ ಪ್ರಪಂಚದಾದ್ಯಂತ ಆಚರಿಸುವಂತಹ ಈ ಮಹಾನ್ ರಂಜಾನ್ ಹಬ್ಬದ ವಿಶೇಷತೆ ಏನು ಅಂತ ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಆಚರಿಸಲಾಯಿತು. ಬಹಳ ಸಂತೋಷ ಆಯ್ತು. ಇವತ್ತಿನ ಈ ಕಾರ್ಯಕ್ರಮದಿಂದ ನಮಗೆ ತಿಳಿತಾ ಇದೆ, ಸೃಷ್ಟಿಯೂ ಸಹ, ಸೃಷ್ಟಿಕರ್ತನೂ ಸಹ ಈ ಸರಿ ಹಿಂದೂ ಮತ್ತೆ ಮುಸಲ್ಮಾನರು ಒಂದೇ ರೀತಿಯಲ್ಲಿ ಯಾವ ಹಬ್ಬಗಳನ್ನ ಆಚರಿಸ್ತಾರೆ ಅಂತ ಯುಗಾದಿ ಮತ್ತು ರಂಜಾನ್ ಹಬ್ಬ ಒಟ್ಟಿಗೆ ಬರ್ತಾ ಇರೋದು ತುಂಬಾ ವಿಶೇಷವಾಗಿರುವಂತದ್ದು. ಇದು ಸೃಷ್ಟಿಕರ್ತನಿಂದ ನಮಗೆ ಸಿಗುತ್ತಿರುವಂತಹ ಸಂದೇಶ. ಹಾಗಾಗಿ ನಾವೆಲ್ಲ ಭಾರತೀಯರು ಒಗ್ಗಟ್ಟಾಗಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ನಾವು ಭಾರತೀಯರು ಅಂತ ಹೇಳಿ ಇಂತಹ ಹಬ್ಬಗಳಲ್ಲಿ ಒಂದಾಗಿ ಹಬ್ಬಗಳನ್ನ ಆಚರಿಸುತ್ತಾ ಒಗ್ಗಟ್ಟಾಗಿ ಬಾಳುವಂತ ಈ ಸಂದೇಶವನ್ನು ಈ ಹಾಸನದ ಅಲ್ಪಸಂಖ್ಯಾತ ಕಾಂಗ್ರೆಸ್ ಅಲ್ಪಸಂಖ್ಯಾತ ಕೂಟದಿಂದ ಕೊಡ್ತಾ ಇರೋದು ಇಡೀ ದೇಶದಂತೆಲ್ಲ ಹರಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಸ್ವಾಗತ. ಇದು ರಂಜಾನ್ ಅನ್ನೋದು ಒಂದು ಇಸ್ಲಾಮಿನ ಮೂರನೇ ದೊಡ್ಡ ಆದೇಶ. ಇದು ಸರ್ವರು ಯಾರು ಹೆಂಡತಿಯಾಗಿರ್ತಾರೆ, ಯಾರು ಕೆಟ್ಟಾಗಿರ್ತಾರೆ, ಅವರೆಲ್ಲ ರಂಜಾನನ ಉಪವಾಸಗಳನ್ನ ಅವ್ರು ಪಾಲಿಸಲೇಬೇಕು, ಆಚರಿಸಲೇಬೇಕು.
ಯಾಕಂದ್ರೆ ಜಗತ್ತು ಇವತ್ತು ಹೋರಾಟ ಮಾಡ್ತಾ ಇರೋದು, ಬದುಕ್ತಾ ಇರೋದು, ಸುಖ ಶಾಂತಿ ಎಲ್ಲ ಒಂದು ಹಸಿವಿಗಾಗಿ. ಈ ಹಸಿವಿನ ವೇದನೆ, ಹಸಿವಿನ ಏನಂತ ಅರ್ಥ ಆಗ್ಬೇಕು. ಜನರಲ್ಲಿ ಒಂದು ಭಾವೈಕ್ಯ ಮತ್ತು ಸೋರ ಸೋದರತೆ ಇರಬೇಕು. ಇದರ ಇದರ ಜೊತೆಗೆ ರಂಜಾನಿನ ಒಂದು ಯಾವುದೇ ಒಂದು ಕರ್ಮ ಆಚರಿಸಿದ್ರೆ ಒಂದಿಷ್ಟು ಸೆವೆಂಟಿ ಅನ್ನುವಂತಹ ಒಂದು ಇದಕ್ಕೆ ಸವಾಬ್ ಅಂತೀವಿ. ಇದಕ್ಕೆ ಇದೇ ಸಂದರ್ಭದಲ್ಲಿ ಎಲ್ಲರೂ ರಂಜಾನಿನ ನಾಲ್ಕನೇ ಅಂಗವಾದ ಜಕಾತ್, ಇಸ್ಲಾಮಿಕ್ ಟ್ಯಾಕ್ಸೇಷನ್ ಅಂತ ಏನಿರುತ್ತೆ, ಈ ರಂಜಾನಲ್ಲಿ ಎಲ್ಲ ಒಡ ಹುಟ್ಟಿದವರಿಗೆ ಜಕಾತಿನ ಅನೇಕ ನಿಯಮಗಳು. ಅದರಲ್ಲಿ ಹಸಿದವನಿಗೆ, ನೊಂದವನಿಗೆ, ರೋಗಿಗೆ, ಇಂಥವ್ರಿಗೆಲ್ಲ ಅದನ್ನು ದಾನ ಮಾಡಬೇಕು. ಆ ದಾನ ಮಾಡುವಂತ ಈ ಎರಡು ಫರಜ್ಗಳು ಏಕಕಾಲದ ಏಕ ತಿಂಗಳಲ್ಲೇ ಇಫ್ತಾರ್ ಮತ್ತೆ ರೋಜಾ ರೋಜಾ ಮತ್ತು ಜಕಾತ್ ಎರಡನ್ನು ಕಾರ್ಯಾಚರಣೆ ಆಗ್ತದೆ. ಇದರಲ್ಲಿ ಆತ್ಮಶುದ್ಧಿ, ಆತ್ಮಶುದ್ಧಿಗಾಗಿ, ವ್ಯಕ್ತಿತ್ವ ವಿಕಸನೆಗಾಗಿ ಮತ್ತು ಸತ್ಯ, ನ್ಯಾಯ, ನೀತಿಗಾಗಿ, ಇದಕ್ಕಾಗಿ ರೋಜಾ ಅನ್ನುವಂಥ ಒಂದು ಉಪವಾಸದ ಒಂದು ಇದು ಒಂದು ಆದೇಶ ಆ ಸೃಷ್ಟಿಕರ್ತನು ಮಾಡಿದ್ದಾನೆ. ಇದನ್ನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆದೇಶವನ್ನು ಪಾಲಿಸಿ ತಾವು ರೋಜಾ ಇದ್ದು ಸರ್ವರಿಗೂ ರೋಜಾದ ಮಹತ್ವವನ್ನು ತಿಳಿಸಿದ್ದಾರೆ.
ಇಫ್ತಾರ್ ಕೂಟದಲ್ಲಿ ಕ್ರೈಸ್ತ ಧರ್ಮಗುರುಗಳಾದ ಫಾದರ್ ಶಾಂತರಾಜ್ ರವರು, ಎಸ್ಎಸ್ ಪಾಷಾ, ಕಾಂಗ್ರೆಸ್ ಮುಖಂಡರಾದ ಬನವಾಸ ರಂಗಸ್ವಾಮಿ, ಶ್ರೀಧರ್ ಗೌಡ, ಜೆಸಿಬಿ ಚಂದ್ರು, ತಾರಾ ಚಂದನ್, ರಂಜಿತ್ ಕುರೂರು, ಕಯ್ಯಂ ಸಲೀಂ ಕೊಲ್ಲಹಳ್ಳಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸೈಯದ್ ತೌಫಿಕ್, ನಾಯಕರಹಳ್ಳಿ ಮಂಜೇಗೌಡ, ಪತ್ರಕರ್ತರಾದ ತೌಫಿಕ್ ಅಹ್ಮದ್, ಅತಿವುರ್ ರೆಹಮಾನ್, ದರ್ಪಣ ಗೋಪಾಲ್, ಡಾಕ್ಟರ್ ಬಶೀರ್, ಮುಬಾಶಿರ್ ಅಹ್ಮದ್, ಹಸೈನಾರ್ ಆನೆಮಹಲ್, ಮೊಹಮ್ಮದ್ ಹನೀಫ್, ಸಾಯಿರಾ ಬಾನು, ನವೀದ್ ಪಾಷಾ, ಹಾಸನ ನಗರ ಅಧ್ಯಕ್ಷ ಸಲ್ಮಾನ್ ಶರೀಫ್, ಸಿಪಿ ಇನ್ಗ್ರೇಸ್ ಅಧ್ಯಕ್ಷ ನಿಹಾಲ್ ಉಮರ್, ಸಾದಿಕ್ ಬೇಲೂರು, ಜಿಲ್ಲಾ ಉಪಾಧ್ಯಕ್ಷ ಜುನೈದ್ ಹಾಸನ್, ಮೊಹಮ್ಮದ್ ಅರೀಫ್, ಅಶ್ಯು, ಬೇಲೂರು ಸಿದ್ದಿಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.